ಹೆಂಗ್ರಿಪ್ಪ?
ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದ್ದ, ಒಬ್ಬನೇ.
ಒಬ್ಬನೇ? ಹೌದ್
ಆ ಮಗ ಹುಟ್ಟದ ಕೂಡಲೇನೆ ತಂದಿದ್ದವ ತೀರ್ಕೊಂಡ.
ಹೌದ್. ಏನ ಅಂಕತನ ತೆಗೆದಿಲ್ಲಪ್ಪ, ಈಗೇನು ಹೊಸವಾಗ್ಯದ ಅವರಿಗೆ.
ತಂದಿದ್ದವ ತೀರ್ಕೊಂಡ. ತಾಯಿ ಆಜ್ಞೆದಾಗ ಮಗ ಬೆಳಿಲಿಕ್ಕತ್ತ ತಾಯಿ ಮಗನಿಗೆ ಸಾಲಿ ಕಲಿಸಿ ಮಾಸ್ತರ್ ನೌಕರಿ ಮಾಡಿಸಿದಳು.
ಹೌದು.
ಮಾಸ್ತರ್ ನೌಕರಿ ಮಾಡ್ತಿದ್ದ ಮಗ ಇದ್ದವ.
ಹಾ ಹಾ.
ತಾಯಿಗೆ ವಯಸ್ಸಾಗಿತ್ತು.
ವಯಸ್ಸಾಗಿತ್ತು.
ವಯಸ್ಸಾಗಿರ್ತಕ್ಕಂಥ ತಾಯಿ ವಿಚಾರ ಮಾಡ್ತಾಳ,
ಏನಂತ ವಿಚಾರ ಮಾಡ್ತಾರ್ರಿ?
ನನಗಂತೂ ವಯಸ್ಸಾಯ್ತು, ಇವತ್ತಲ್ಲ ನಾಳೆಗೆ ನಾ ಬಿದ್ದು ಹೋಗ ಮರ, ನನ್ನ ಮಗ ಪ್ರಾಯಕ್ಕೆ ಬಂದಾನ, ನೌಕರಿನೂ ಆಗ್ಯದ, ಒಂದು ಲಗ್ನ ಮಾಡ್ಬೇಕಂತ ಹೇಳಿ ತಾಯಿ ಇದ್ದಕ್ಕೆ ಮಗನಿಗೆ ಲಗ್ನ ಮಾಡಿದಳು.
ಹಾ ಹಾ. ಹೌದು ಹೌದು. ಹಾ. ಹೌದು. ಹಾ ಹಾ, ಕನ್ಯೆ ತೆಗೆದು.
ಕನ್ಯಾ ತೆಗೆದು
ಹೌದು ಹೌದು.
ಕನ್ಯಾ ತೆಗೆದು ಲಗ್ನ ಮಾಡಿದಳು.
ಹೌದು.
ಸೊಸಿ ಇದ್ದಕ್ಕೆ ನಳ್ಳಿಕ್ ಮನೆಗೆ ಬಂದಳು.
ಬಂದಳಲ್ರಿಪ್ಪ ಹೊಸದಾಗಿ.
ಹೊಸದಾಗಿ ಹೊಸದಾಗಿ ನಳ್ಳಿಕ್ ಮನೆಗೆ ಬಂದಳು.
ಹೌದು.
ಆ ಬಲಗಾಲ ಒಳಗ ಹೊಸ್ತಲು ಒಳಗಿಟ್ಟಳು.
ಹಾ ಹಾ, ಏನಂದಳು ಅವಾಗ?
ಸುರು ಬರಾಗ ಬಲಗಾಲ ಒಳಗಿಟ್ಟೇ ಬರ್ತಿರ್ತಾರ ಅವ್ರು ಸ್ವಸ್ಥರು.
ಒಳಗ. ಹ್ಮ್.
ಒಂದ್ ಕಾಲ ಇನ್ನ ಎಡಗಾಲ ಹೊರಗಿತ್ತು, ಒಂದು ಬಲಗಾಲ ಒಳಗಿಟ್ಳು.
ಇಟ್ಟು ಏನು ನೋಡಿದಳು
ಇಟ್ಟು ಹಿಂಗ ಹಿಂಗ ನೋಡಿದಳು ಸೊಸಿ ಮನ್ಯಾಗ.
ಮನ್ಯಾಗ? ಹಾ ಹಾ.
ಹಿಂಗ ಹಿಂಗ ನೋಡಿದ ಕೂಡಲೇನೆ ಬಾಕಲ ನಿರ್ತಿನ್ಯಾಗ ಇದ್ರಿಗೆ ಮಾವನ ಫೋಟೋ ಇತ್ತು.
ಎದುರ
ಮಾವನ ಫೋಟೋಕ್ಕೊಂದು ಹಾರ ಹಾಕಿದ್ರು.
ಹಾ ಹಾ. ಹೊಸಿ ಏನ್ ತಿಳ್ಕೊಳ್ಳು ಮನೆಯಾಗ?
ಮನಸ್ಸಿನ್ಯಾಗ ಸೊಸಿ ತಿಂಡು ತಿಳ್ಕೊಂಡಳು, ನಮ್ಮ ಮಾವ ಒಬ್ಬ ಹೋಗ್ಯಾನಂತ ತಿಳ್ಕೊಂಡಳು,
ಏನಂತ್ರಿ? ಹೋಗ್ಯಾನ ಮ್ಯಾಕ.
ಹೋಗ್ಯಾನಂತ ತಿಳ್ಕೊಂಡಳು.
ಹಾ ಹಾ.
ಅದೇ ಮಾವನ ಫೋಟೋದ ತೆಳಗ ಅತ್ತಿ ಕಾಲ್ ಮ್ಯಾಗ ಕಾಲ್ ಹಾಕೊಂಡು ಕುರ್ಚಿ ಮ್ಯಾಗ ಕೂತಿದಳು.
ಹೌದಾ?
ಆ ಕುರ್ಚಿ ಮ್ಯಾಗ ಕೂತಿದ್ ನೋಡಿ ಸೊಸಿ ಅತ್ತಾಳ, ಆ ನಮ್ಮ ಅತ್ತಿ ಒಬ್ಬಾಕಿ ಹೋಗಿದ್ರ ಚಲೋ ಇರ್ತಿತ್ತು ಅಂದಳಾಕಿ.
ಏನಂತಾಳ? ಹಾ, ನಾನೇ ರಾಣಿ ಹತ್ತಿದ ಮನ್ಯಾಗ.
ಮನ್ಯಾಗ ನಮ್ಮ ಮಾವನ ಫೋಟೋದ ಮಗಲಾಗ ನಮ್ಮ ಅತ್ತಿ ಫೋಟೋ ಒಂದ್ ಇದ್ದಿತ್ತಂದ್ರ ಭಾರಿ ಆಗ್ತಿತ್ತಂದಳು.
ಹೌದ್ ಹೌದ್.
ಯಾವಾಗ ಈ ಮುದುಕಿ ಸೈತದ, ಯಾವಾಗ ಈ ಮನ್ಯಾಗ ರಾಣಿ ಹಂಗ ನಾ ಇರ್ಲಿ ಅಂತ ಹೇಳಿ ಎರಡೂ ಕಾಲಿಟ್ಟು ಒಳಗ ಬಂದಳು.
ಹೇಳಿ
ಮುದುಕಿ ವಯಸ್ಸಾಗಿತ್ತು. ಯವ್ವಾ ಒಂದ್ ಚರಿಗೆ ನೀರ್ ತಗೊಂಡ ಬಾ ಅಂದ್ರ ನೀರ್ ತಗೊಂಡು ಬರ್ತಿದ್ದಿಲ್ಲ, ಕೊಡ್ತಿದ್ದಿಲ್ಲ ಸೊಸಿ ಇದ್ದಕ್ಕಿ.
ಯಾವ ಸಸಿ ಇದ್ದಕ್ಕಿ. ಹೌದ್ ಹೌದು.
ಯಾವಾಗ ಒಂದು ಕಪ್ ಚಾ ತಗೊಂಡ ಬಾ ಅಂದ್ರ ಚಾ ತಂದು ಕೊಡ್ತಿದ್ದಿಲ್ಲ.
ಹಾ ಹಾ.
ಅವಾಗ ಅತ್ತಿದ್ದಕ್ಕಿ ತಿಳ್ಕೊತಾಳ, ನನ್ನ ಸೊಸಿ ಇನ್ನ ಸಾಣದೈತಿ, ಬುದ್ಧಿ ಬಂದಿಲ್ಲ, ಈಗ ಹೊಸದಾಗಿ ಬಂದದ, ಇವತ್ತಲ್ಲ ನಾಳೆಗೆ ಶಾಣೆ ಆದಿತ್ತು ಅಂತೇಳಿ ಒಂದು ತಿಂಗಳು, ಎರಡು ತಿಂಗಳು, ಆರು ತಿಂಗಳು ಹೋಯ್ತು.
ಏನಂತ್ರಿ? ಇನ್ನ ಬುದ್ಧಿ ಬಂದಿಲ್ಲ, ಈಗ ಹೊಸ್ತಾಗಿ ಬಂದದ. ಹೌದು.
ಒಂದು ಚರಿಗೆ ನೀರು ಎತ್ತಿ ಸೊಸಿ ಅತ್ತಿ ಕೈಯಾಗ ಕೊಡ್ಲಿಲ್ಲ.
ಹೌದಾ?
ಸುದ್ದ ಆಗ್ಲಿಲ್ಲ.
ಹೌದು.
ಅತ್ತಿಗೆ ಸ್ವಲ್ಪ ಸಿಟ್ಟು ಬತ್ತು.
ಏನಂತಾರ್ರಿ ಸಿಟ್ಟು ಬಂದು?
ಸಿಟ್ಟು ಬಂದು ಸೊಸಿ ಕರಿತಾಳ.
ಹಾ ಹಾ.
ಸೊಸಿ, ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಆರು ತಿಂಗಳು ಆಯ್ತು.
ಏ ಸೊಸಿ, ಅಲ್ಲ, ಆಯ್ತಲ್ರಿಪ್ಪ ಆರ್ ತಿಂಗಳ.
ಈ ವಯಸ್ಸಾಗಿರ್ತಕ್ಕಂಥ ಮುದುಕಿ ಒಂದ್ ಚರಿಗೆ ನೀರು ಎತ್ತಿ ಕೊಡ್ಲಿಲ್ಲ.
ಹಾ ಹಾ.
ಈ ಮನ್ಯಾಗ ನಿನಗ ನಡಿಬೇಕನ್ನೋದು ಮನಸ್ಸೈತೋ ಏನು ಇಲ್ಲೋ ಅಂತ ಕೇಳಿದಳು ಅತ್ತಿದ್ದಕ್ಕಿ.
ಆಗ್ತಿದ್ದಕ್ಕಿ. ಹೌದು.
ಈ ಮನ್ಯಾಗ ನಡಿಬೇಕನ್ನೋದು ನಿನ್ನ ಮನಸ್ಸಿತ್ತಂದ್ರ ನಾ ಹೇಳ್ದಂಗ ಕೇಳಿದ್ರೆ ಈ ಮನ್ಯಾಗಿರು, ನಾ ಹೇಳಿದ ಕೇಳಿಲ್ಲ ಅಂದ್ರೆ ಸೀದಾ ನಿನ್ನ ತವ್ರ ಮನೆಗೆ ಹೋಗ್ಬಿಡು, ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಳು.
ಇರು. ಹೌದಾ?
ಸೊಸಿಗೆ ದುಃಖ ಆಗ್ಲಕತ್ತು.
ಯಾಕ್ರಿಪ್ಪ ದುಃಖ?
ನಮ್ಮ ಅತ್ತಿ ನನಗ ಸವತಿ ತರ್ತೀನಿ ಅಲ್ಲಕತ್ತಳಲ್ಲ, ಹೆಂಗಾರ ಮಾಡಿ ಮುದುಕಿ ಕೊಲ್ಲಬೇಕು, ನನ್ನ ಗಂಡಗ ಬ್ಯಾರೆ ಲಗ್ನ ಮಾಡಿಕೊಡ್ಬಾರ್ದು ಅಂತ ಹೇಳಿ ಸೀದಾ ತನ್ನ ತವ್ರ ಮನೆಗೆ ಬಂದಳು.
ಹಾ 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 ಹಾ. ಕೊಲ್ಲಬೇಕು. ಹಾ ಹಾ.
ತವ್ರ ಮನ್ಯಾಗ ತಂದಿದ್ದವ ಡಾಕ್ಟರ್ ಇದ್ದ.
ಹಾ ಹಾ.
ಏನಿದ್ದ?
ಡಾಕ್ಟರ್ ಇದ್ದ ತಣ್ಣಿದ್ದವ.
ಡಾಕ್ಟರ್ ಇದ್ದ.
ಹೌದು.
ಡಾಕ್ಟರ್ನ ತೆಕ್ಕಿಗೆ ಬಿದ್ದು ಮಗಳು ಅಳ್ಳಕತ್ತಳು.
ಏನಂತಾಳ ಅಳಕೋತ ಮಗಳಿದ್ದಕ್ಕಿ?
ಯಪ್ಪ, ನಮ್ಮ ಅತ್ತಿ ಹೇಳ್ದಂಗೆ ಕೇಳಿದ್ರಿ ಆ ಮನ್ಯಾಗಿರುವ ಅಂತ ಹೇಳ್ಯಾಳ.
ಯಪ್ಪ, ಇಲ್ಲಕ ತವ್ರ ಮನೆಗೆ ಹೋಗಂದಾಳ.
ತವ್ರ ಮನೆಗೆ ಹೋಗಂದಳ, ನನ್ನ ಗಂಡಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಲ್ಲಕತ್ತಾಳ.
ಹೌದು.
ಅಪ್ಪ, ನೀ ಹೆಂಗಿದ್ರು ಡಾಕ್ಟರ್ ಇದ್ದಿದಿ, ನಮ್ಮ ಅತ್ತಿಗೆ ಒಂದು ಸಯ್ಯ ಇಂಜೆಕ್ಷನ್ ಕೊಡು, ನಾ ಸಯ್ಯ ಇಂಜೆಕ್ಷನ್ ಮಾಡ್ತೀನಿ ಅಲ್ಲಕತ್ತಳು.
ಹೌದಾ?
ಅವಾಗ ತಂದಿದ್ದ ಹೇಳ್ತಾನ, ನನ್ನ ಮಗಳು ಆರು ತಿಂಗಳಾದ್ರೂ ಇನ್ನ ಇದು ಶಾಣೆನೇ ಆಗಿಲ್ಲಲ್ಲ,
ಏನಂತ್ರಿ? ಇನ್ನ ಹುಚ್ಚೆ ಐತಿದು.
ಇನ್ನ ಇದು ಶಾಣೆನೇ ಆಗಿಲ್ಲಲ್ಲ ಅಂತ ಹೇಳಿ ತಂದಿದ್ದ ಹೇಳ್ತಾನ ಮಗಳಿಗೆ, ಯವ್ವಾ, ನಾ ಡಾಕ್ಟರ್ ಇದ್ದಿದ್ದು ನಿನ್ನ ಗಂಡನ ಮನೆಯವ್ರಿಗೆ ಎಲ್ಲರಿಗೂ ಗೊತ್ತದ.
ಹಾ ಹಾ. ಏನಂತ್ರಿ? ಯಾವ ಗೊತ್ತೈತಿ.
ಸಯ್ಯ ಇಂಜೆಕ್ಷನ್ ದಿಂದ ಮುದುಕಿ ಸತ್ತಳಂದ್ರ ನಾಳೆಗೆ ನನ್ನ ಮ್ಯಾಗ ಬರ್ಬೋದು, ನಿನ್ನ ಮ್ಯಾಲೂ ಬರ್ಬೋದು.
ಬರ್ತಾದ.
ಬತ್ತಂದ್ರ ಇಬ್ಬರಿಗೆ ಜೈಲು ಶಿಕ್ಷೆ ಆಗ್ತದ,
ಹಾ, ಹೋಗ್ಬೇಕಾಕದ ಕತ್ತಲ ಕೋಲ್ಯಾಗ.
ಹೋಗ್ಬೇಕಾಗ್ತದ.
ಹೌದು.
ಹಂಗ ಮಾಡೋದು ಬೇಡ,
ಬೇಡ.
ಮೂವತ್ತು ಗೋಳಿ ಕೊಡ್ತೀನಿ, ದಿನ ಒಂದು ಹಾಲಾಗ ಹಾಕಿ ಮುದುಕಿಗೆ ಕುಡಿಸು, ಮುದುಕಿ ಸಣ್ಣಾಗಿ ಸೈಕೋತ ಬರ್ತದ ಹೇಳ್ದ.
ಹಾ ಹಾ. ಒಳಗ ಬರ್ತದ ತಾನೆ.
ಕೊರಕೋತ ಕೊರಕೋತ ಸೈತದ ಹೇಳ್ದ.
ಹೌದಾ?
ಯಾಕಾಗಲ್ಲ ಯಪ್ಪ ಅಂತೇಳಿ ಮಗಳು ಗೋಳಿ ತಗೊಂಡ್ಳು.
ಹೌದು.
ತಗೊಂಡು ಕೂಡಲೇ ಅಪ್ಪಿದ್ದ ಹೇಳ್ತಾನ,
ಏನಂತನ್ರಿ ಅಪ್ಪ?
ಯವ್ವಾ, ಇಷ್ಟು ದಿವಸ ಮನ್ಯಾಗ ನೀ ಹೆಂಗಿದ್ದಿದ್ಯೋ ಬಿಟ್ಟಿದ್ಯೋ ನನಗ್ ಗೊತ್ತಿಲ್ಲ, ಇನ್ ಮ್ಯಾಲ ನೀ ಹೆಂಗಿರ್ಬೇಕಂತ ಕೇಳಿದ್ರ
ಯಾವ ಗೊತ್ತಿಲ್ಲ. ಹಂಗಿರ್ಬೇಕ್ರಿ ಮನ್ಯಾಗ.
ಎಲ್ಲಿ ನಿಮ್ಮ ಅತ್ತಿ ಕುಂದಿರ್ತಾಳ ನೋಡು, ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ, ಅಲ್ಲೇ ಎಲ್ಲ.
ಹಾ
ಮುದುಕಿ ಮಲ್ಕೋ ಟೈಮ್ನಾಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗೆ ಮಲಗಿಸು.
ಹಾ ಹಾ.
ಆ ಮಲ್ಕೋ ಟೈಮ್ನ್ಯಾಗ ನಿದ್ದೆ, ಆ ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ದಾವಡ್ ಸಾಯ್ತದ ಅಂತ ಹೇಳ್ದ.
ಹಾ, ವ್ಯವಸ್ಥೆ ಹತ್ತಿದ ಒಟ್ಟ.
ಒಟ್ಟು ಚಂದ ವ್ಯವಸ್ಥೆ ಆಗ್ಬೇಕು.
ಹೌದು ಹೌದು.
ಚಂದ ವ್ಯವಸ್ಥೆ ಆಯ್ತಂದ್ರೆ ಮುದುಕಿ ಸೈತದ, ಇಲ್ಲಕಂದ್ರ ಸೈಯಲ್ಲ ಅಂತ ಹೇಳ್ದ ತಂದಿದ್ದ.
ತಂದಿದ್ದವ. ಹೌದು ಹೌದು.
ಯಪ್ಪ ನೀ ಹೆಂಗ್ ಹೇಳ್ತ ನೋಡ್, ನಿನಕಿಂತ ಹೆಚ್ಚಿನ ರೀತಿ ಒಳಗ ನಾನು ಮುದುಕಿಗೆ ನೋಡ್ಕೋತೀನಿ.
ಯಪ್ಪ. ಹಾ, ಒಟ್ಟು ತಾ ತಾ ಸಾಯ್ಬೇಕು ತಾ ಅತ್ತಿ ತಕ್ಕಿ.
ಅತ್ತಿದ್ದಕ್ಕೆ ಸಾಯ್ಬೇಕು ಒಟ್ಟ ಸಾಯ್ಬೇಕಂತ ಹೇಳಿ ತವ್ರ ಮನೆಯಿಂದ ಗಂಡನ ಮನೆಗೆ ಬಂದಳು.
ಹೌದು. ಬಂದ್ರಲ್ರಿ.
ಗಂಡನ ಮನೆಗೆ ಬಂದು ಎಲ್ಲಿ ಅತ್ತಿ ಕುಂದಿರ್ತಾಳ ನೋಡ, ಅಲ್ಲೇ ನೀರ, ಅಲ್ಲೇ ಚಾ, ಅಲ್ಲೇ ಊಟ, ಎಲ್ಲ ಚಂದ ನಡೀತು.
ಹಾ ಹಾ. ಅಲ್ಲೇ ನಾಷ್ಟ. ಹೌದು. ನಡೀತಲ್ರಿ.
ಮುದುಕಿ ಮಲ್ಕೋ ಟೈಮ್ನಾಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತಲಕತ್ತಳು.
ಹೌದಾ?
ಹತ್ತು ದಿವಸ ಆಯ್ತು, ಮುದುಕಿ ಮನಸ್ಸು ಫರಕ್ ಆಯ್ತು.
ಏನಾಯ್ತ್ರಿ ಫರಕ?
ನನ್ನ ಸೊಸಿನೂ ಶಾಣೆ ಆಯ್ತು, ನನ್ನ ಸಂಸಾರ ಸುದ್ದ ಆಯ್ತು, ಬುದ್ಧಿ ಬತ್ತು ನನ್ನ ಸೊಸಿಗೆ ಹೇಳಿ ಆ ಸ್ವಲ್ಪ ಮನಸ್ಸು ಫರಕಾಗಿ ಮುದುಕಿ ಆ ತಿಜೋರಿ ಕಡೆಗೆ ಹೋಯ್ತು.
ಹಾ ಹಾ. ಬುದ್ಧಿ ಬಾತು. ಹೇಳಿ. ಹೋಗಿ ಏನ್ ಮಾಡ್ತಾಳ ಅತ್ತಿ ತಕ್ಕಿ?
ಅತ್ತಿದ್ದಕ್ಕೆ ತಿಜೋರಿ ಕಡೆಗೆ ಹೋಗಿ ಎಲ್ಲಾ ರೇಷ್ಮೆ ಸೀರೆ ತಗೊಂಡು ಬಂದು ಸೊಸಿ ಕೈಯ ಕೊಟ್ಟಳು.
ಹೌದಾ?
ಸೊಸಿ ಕೈಯ ಕೊಟ್ಟು ಹೇಳ್ತಾಳ, ಸೊಸಿ ನನಗ ವಯಸ್ಸಾಗ್ಯದ, ಇವ್ ರೇಷ್ಮೆ ಸೀರೆ ತಗೊಂಡು ನಾ ಏನ್ ಮಾಡ್ಲಿ, ನೀ ಸಣ್ಣಕ್ಕೆದಿ, ಎಲ್ಲಾರೇ ಹೋದೆ ಅಂದ್ರೆ ಬಂದೆ ಅಂದ್ರೆ ಇವ್ ರೇಷ್ಮೆ ಸೀರೆ ಹೈಕೊಂಡು ಹೋಗವ್ವ ಅಂತೇಳಿ ಆ ಸೊಸಿ ಕೈಯ ಕೊಟ್ಟ ಕೂಡಲೇನೆ ಸೊಸಿ ಮನಸ್ಸುನು ಸ್ವಲ್ಪ ಫರಾಕಾಯ್ತು.
ಏನಂತ್ರಿ? ಹಾ ಹಾ. ವಯಸ್ಸಾಗ್ಯದ, ನಾ ಏನ್ ಮಾಡ್ಲಿ ಈಗ? ಹಾ. ಹೌದು ಹೌದು.
ಹೆಣ್ಮಕ್ಳಿಗೆ ಸೀರೆ ಮ್ಯಾಗ ಆಸೆ ಬಾಳ ಇರ್ತದ.
ಬಹಳ ಆಸೆ ರೀಪ.
ಅತ್ತಿ ಮ್ಯಾಗಿನ ಸಿಟ್ಟೆ ಹೋಯ್ತು,
ಹಾ, ಅರ್ಧ ಕಮ್ಮ ಐತಲ್ಲಿ.
ಕಮ್ಮಾಯ್ತು.
ಹೌದು.
ಮತ್ತ ಹತ್ತು ದಿವಸ ಹೋಯ್ತು, ಮತ್ತ ಮುದುಕಿ ತಿಜೋರಿ ಕಡೆಗೆ ಹೋಯ್ತು.
ಹತ್ತು ದಿನ ಹೋದ ಬಳಕ ತಿಜೇರಿ ಕಡೆಗೆ ಹೋಗಿ ಏನು ತಂದು ಕೊಡ್ತದ?
ತಿಜೋರಿ ಒಳಗಿರ್ತಕ್ಕಂಥ ಎಲ್ಲಾ ಬೆಳ್ಳಿ ಬಂಗಾರ ವಜ್ಜಿಟಿಕ್ಕೆ ಗೆಜ್ಜಿಟಿಕ್ಕೆ ಬೋರ್ಮಳ ನಕಲೇಶ ಎಲ್ಲಾ ಹುಟ್ಟು ತಗೊಂಡು ಬಂದು ಸೊಸಿ ಕೈಯ ಕೊಡತ್ ಮುದುಕಿ.
ಹೌದಾ? ಹಾ ಹಾ ಹಾ.
ಕೊಟ್ಟು ಹೇಳ್ತದ, ಸೊಸಿ ಮುದ್ದ, ಇವತ್ತು ಇಲ್ಲಿ ನಾಳೆಗೆ ನಾ ಮಣ್ಣಾಗ, ಇವು ಬೆಳ್ಳಿ ಬಂಗಾರದ ಮನ್ಯಾಗ ಇಟ್ಟು ಏನ್ ಮಾಡ್ಲಿ ನಾನು?
ಏನಂತ್ರಿ? ಹೌದು. ಮಣ್ಣಾಗ. ಹಾ ಹಾ.
ನನಗ ಸೊಸಿ ಅಂದ್ರು ನೀನೇ, ಮಗಳಂದ್ರು ನೀನೇ, ಇವು ಬೆಳ್ಳಿ ಬಂಗಾರ ತಗೊಂಡ್ ನಿನ್ನೂನಿ ಅದಾವ ಅಂತ ಹೇಳಿ ಆಕಿನ ಕೈಯಾಗ ಕೊಟ್ಟ ಕೂಡಲೇನೆ ಸೊಸಿ ಮನಸ್ಸ ಅರ್ಧ ಅರ್ಧಕ್ಕಿಂತ ಹೆಚ್ಚಿಗೆ ಪರಾಕಾಯ್ತು.
ಹಾ ಹಾ. ಪೂರ. ಹೌದಾ?
ನನ್ನ ಅತ್ತಿ ಒಳ್ಳೆಕಿನೇ ಅದಾಳಲ್ಲ, ನನ್ನ ತಾಯಿ ಏನ್ ಮಾಡ್ತಾಳ ಆ ತರ ನನ್ನ ಅತ್ತಿ ನೋಡ್ಕೊಳಕತ್ತಳಲ್ಲ.
ಹೌದು ಹೌದು. ಹೌದಾ?
ರೇಷ್ಮೆ ಸೀರೆ ಕೊಟ್ಟಳು, ಬೆಳ್ಳಿ ಕೊಟ್ಟಳು, ಬಂಗಾರ ಕೊಟ್ಟಳು, ಇಂಥ ಅತ್ತಿಗೆ ನಾನು ಕೊಲ್ಲಕತ್ತೀನಿ, ನನಗ ಭಗವಂತ ಮೆಸ್ತಾನೇನು ಅಂತ ಹೇಳಿ ಸಣ್ಣಾಗಿ ಮನದಾಗ ಮರಗಲ್ ಕತ್ತಳು.
ಹೌದು. ಹೇಳಿ. ಸೊಸಿ ಇದ್ದಾಕಿ.
ಸೊಸಿ ದಕ್ಕಿ ಮರಗಲ್ ಕತ್ತಳು.
ಹೌದು. ಹಾ ಹಾ.
ಮತ್ತು ಒಂಬತ್ತು ದಿವಸ ಆಯ್ತು, ಇಪ್ಪತ್ತೊಂಬತ್ತು ದಿವಸ ಆಯ್ತು.
ಹಾ ಹಾ. ಇನ್ನು ಒಂದೇ ದಿನ.
ಒಂದೇ ದಿನ ಮುದುಕಿ ಸೈಲಿಕ್ ಬಾಕಿ ಉಳಿದಿತ್ತು.
ಅವಾಗ ಏನ್ ಮಾಡಿದಳು ಅತ್ತಿ?
ಆವಾಗ ಮುದುಕಿ ಏನ್ ಮಾಡ್ತಾ, ಅತ್ತಿ ಏನ್ ಮಾಡಿದ್ರು ಅಂತ ಕೇಳಿದ್ರ, ಆಸ್ತಿ ಎಲ್ಲ ಸೊಸಿ ಹೆಸರಿಗೆ ಮಾಡ್ತು.
ಹಾ ಹಾ. ಹೌದಾ?
ಆಸ್ತಿ ಎಲ್ಲ ಸೊಸಿ ಹೆಸರಿಗೆ ಮಾಡಿ ಹೇಳ್ತದ.
ಏನಂತಾರ್ರಿ?
ಸೊಸಿ ಮುದ್ದ ಇವತ್ತು ಇಲ್ಲಿ, ನಾಳೆಗೆ ನಾ ಕುಣ್ಯಾಗ, ನಾಳೆಗೆ ಮಣ್ಣಾಗ.
ನಾಳೆಗೆ ಮಣ್ಣಾಗ. ಹೌದು.
ಈ ಆಸ್ತಿಯನ್ನು ನನ್ನ ಹೆಸರಿಗೆ ಇಟ್ಕೊಂಡ ಏನ್ ಮಾಡ್ಲಿ?
ನಾ ಏನ್ ಮಾಡೀನಿ?
ನನಗ ಸೊಸಿಯಿಂದ ಅಂದ್ರು ನೀನೇ, ಮಗಳಂದ್ರು ನೀನೇ, ಎಲ್ಲ ನೀನೇ.
ಎಲ್ಲ ನೀನೇ, ಹೌದು.
ಇವತ್ತು ನಮ್ಮ ಮನೆಗೆ ಬಂದಿರತಕ್ಕಂತ ನೀ ಸೊಸಿ ಅಲ್ಲ, ಸೊಸಿ ರೂಪದೊಳಗೆ ಬಂದಿರತಕ್ಕಂತ ನನ್ನ ಮಗಳಕ್ಕಿಂತ ಹೆಚ್ಚಿನ ಅದಳ ಅತಿ ಅದೇ ಅಂತ ಹೇಳಿ ಆ ಆಸ್ತಿ ಎಲ್ಲ ಆಕಿನ ಆಸ್ತಿ ಪತ್ರ ಆಕಿನ ಕೈಯಾಗ ಕೊಟ್ಟಳು.
ಅದು ಎತ್ತಿ ಹೇಳಿ. ಹೌದಾ?
ಆಸ್ತಿ ಪತ್ರ ಆಕಿನ ಕೈಯಾಗ ಕೊಟ್ಟ ಕೂಡಲಿನ ಸೊಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗಿ ಬೀಳಕತ್ತು.
ಹೌದು ಹೌದು.
ನಮ್ಮ ಅತ್ತಿ ಸಹಿತ ನಾ ಹೆಂಗ ಮಾಡ್ಲಿ ಅಂತ ಹೇಳಿ ಆಸ್ತಿ ಪತ್ರ ಅಲ್ಲೇ ಒಕ್ಕಾಡಿದ್ರು.
ಹೇಳಿ ಏನ್ ಮಾಡ್ತಾಳ ಅವಾಗ ಸೊಸಿ?
ಒಕ್ಕಾಡಿ ಓಡ್ಕೋತ ಓಡ್ಕೋತ ತವ್ರ ಮನಿಗೆ ಹೋದಳು.
ಹಾ ಹಾ.
ತವ್ರ ಮನಿಗೆ ಹೋಗಿ ಮತ್ತೆ ತಂದಿ ತೆಕ್ಕಿಗೆ ಬಿದ್ದಳಕತ್ತಳು.
ಏನಂತ ಹೇಳ್ಕೋತ?
ಅಳ್ಕೋತ ಹೇಳ್ತಾಳ, ಯಪ್ಪ, ಒಂದು ತಿಂಗಳ ಹಚ್ಚಿಕ ನಮ್ಮ ಅತ್ತಿ ಸಾಯ್ಬೇಕಂತೇಳಿ ನಾನು ನಿನ್ನ ಮನಿತನ ಬಂದಿದ್ದ.
ಏನಂತ? ಯಪ್ಪ, ಮರಿತನ ಬಂದಿದ್ದ.
ಇವತ್ತು ನಮ್ಮ ಅತ್ತಿ ಸಾಯ್ಬೇಡ ಅಂತ ಹೇಳಿ ಅಳ್ಳಕತ್ತಿನ ಅಂತ ಹೇಳಿದಳು.
ಹೌದಾ?
ಅವಾಗ ತಂದಿದ್ದವತ್ತಾನ, ಯವ್ವ ಒಂದೇ ಗೋಳಿ ನುಂಗತ್ತಂದ್ರ ಮುದುಕಿ ಸಾಯ್ತದ,
ಏನಂತಂದ್ರಿ ತಂದಿ? ಸಾಯ್ತದ, ನಾಳೆಗೆ ಒಂದೇ ದಿನ ಟೈಮ್ ಅದ.
ಒಂದೇ ದಿನ ಟೈಮ್ ಅದ, ಹೆಂಗ ಮಾಡೋನು ಅಂದ.
ಹೌದು. ಹಾ.
ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿ ಸತ್ತಳ ಅಂದ್ರ ನಾ ಇದೇ ಮನ್ಯಾಗ ಉರ್ಲ್ ಹಾಕೊಂಡು ಸಾಯ್ತೀನಲ್ಲಕತ್ತಳು.
ಏನಂತಾಳ್ರಿ ಮಗಳು? ಯಪ್ಪ, ಹೌದಾ?
ಯಪ್ಪ ಆಕಿ ನಮ್ಮ ಅತ್ತೆಲ್ಲ ನನ್ನ ತಾಯಿಗಿಂತ ಹೆಚ್ಚಿನ ರೀತಿ ಒಳಗೆ ನೋಡ್ಕೊಳಕತ್ತಾಳ.
ಯಪ್ಪ, ನನಗ
ಸೀರೆ ಕೊಟ್ಟಾಳ, ಬೆಳ್ಳಿ ಕೊಟ್ಟಾಳ, ಬಂಗಾರ ಕೊಟ್ಟಾಳ, ಆಸ್ತಿನ ನನ್ನ ಹೆಸರಿಗೆ ಮಾಡ್ಯಾಳ.
ಎಲ್ಲಾನು ನನಗೆ ಕೊಟ್ಟಾಳ.
ಅಂತ ಅತ್ತಿ ಸತ್ತಳ ಅಂದ್ರ ನಾ ಇದ್ದರೆ ಏನ್ ಮಾಡ್ಲಿ, ಅಕ್ಕಿನಕ್ಕಿಂತ ಮೊದಲು ನಾನೇ ಸಾಯ್ತೀನಲ್ಲಕತ್ತಳು.
ಹೌದು ಹೌದು.
ಅವಾಗ ತಂದಿದ್ದ ಹೇಳ್ತಾನ, ಯವ್ವಾ ನೀ ಸೈಬೇಡ, ನಿಮ್ಮ ಅತ್ತಿನೂ ಸೈಯಲ್ಲ ಅಂತ ಹೇಳ್ದ.
ಏನಂತನ್ರಿ? ಯವ್ವ, ಹಾ ಹಾ.
ಹೆಂಗ ಸೈಯಲ್ಲಪ್ಪ, ಒಂದೇ ಗೋಳಿ ನುಗ್ತಂದ್ರ ಮುದುಕಿ ಸೈತದ, ಹೆಂಗ ಸೈಯಲ್ಲ ಕತ್ತಿದ ಅಂದ ಕೂಡಲೇ ಅವಾಗ ತಂದಿದ್ದ ಹೇಳ್ತಾನ, ಯವ್ವಾ ನಿಮ್ಮ ಅತ್ತಿಗೆ ನಾ ಸೈಯ ಗೋಳಿ ಕೊಟ್ಟಿಲ್ಲ, ಟಾಣಿಕ್ ಗೋಳಿ ಕೊಟ್ಟಿನಂದ ತಂದಿದ್ದವ.
ಆಯ್ತಾರ. ಏನಂತನ್ರಿ? ಹೌದಾ?
ಯಾಕ ನಾ ಟಾಣಿಕ್ ಗೋಳಿ ಕೊಟ್ಟಿನ ಅಂತ ಕೇಳಿದ್ರ, ಯವ್ವಾ ಮನಿ ಒಳಗ ನೀ ಸುದ್ದಿರು, ತಾನೇ ನಿಮ್ಮ ಅತ್ತಿದ್ದಕ್ಕೆ ಸುದ್ದ ಆಗ್ತಾಳ.
ಯಾಕ್ರಿ? ಸುತ್ತಿರು. ಹೌದಾ?
ಕರೆ ನೀನೇ ಸುದ್ದಿ ಇರ್ಲಾರ್ದೆ ಮನೆನವ್ರು ಸುದ್ದ ಆಗಂದ್ರೆ ಹೆಂಗ ಸುದ್ದ ಆಗ್ತಾರ?
ಆಗಂಗಿಲ್ರಿಪ್ಪ.
ಆಗಕ್ ಸಾಧ್ಯನೇ ಇಲ್ಲ.
ಹೌದು.
ಆ ಮನಿಗೆ ನೀ ಸೊಸಿ ಅಂತೇಳಿ ಹೋಗಬೇಡ, ಆ ಮನೆಗೆ ನೀ ಮಗಳ ಅಂತೇಳಿ ಹೋಗು.
ಮಗಳು ಅಂತೇಳಿ. ಹಾ
ಕರೆ ಈ ಮನ್ಯಾಗಿದ್ದವ್ರು ನಿನಗ ಹಡದವ್ರು, ಆ ಮನ್ಯಾಗಿದ್ದಾಗ ನೀ ಇದ್ದವ್ರು ನಿನ್ನ ಪಡೆದವ್ರು, ನೀ ಪಡೆದವ್ರು ಅವರೇ ನನ್ನ ತಾಯಿ ತಂದೆ ಅಂತೇಳಿ ಯಾವಾಗ ನೀ ಭಾವಿಸಿ ನಡೀತಿ ನೋಡು, ಅವರು ನಿನಗ ತಾಯಿ ತಂದೆನೇ ಆಗ್ತಾರ ಮಗಳ ಅಂತ ಹೇಳಿ ತಂದಿ ಮಗಳಿಗೆ ಬುದ್ಧಿ ಹೇಳಿ ಗಂಡನ ಮನೆಗೆ ಕಳಿಸದತ್ತ.
ಹಾ ಹಾ. ಹೌದು ಹೌದು. ಅವ್ರನು. ಹಾ ಹಾ.
ಅದಕ್ಕೆ ಇಲ್ಲಿ ಹೆಂಗ ಮಾತಂತ ಕೇಳಿದ್ರ, ಮೊದಲ ಸೊಸಿ ಅತ್ತಿಗೆ ನೋಡ್ಕೋತಿದ್ದಿಲ್ಲ, ಆ ಮ್ಯಾಲ ಅತ್ತಿ ಸೊಸಿಗೆ ಹಿಂಗ್ ಹೇಳಿದಳು.
ಹೆಂಗ್ರಿ? ಹಾ ಹಾ.
ಯಾವಾಗ ಅತ್ತಿಗೆ ಸೊಸಿ ಪ್ರೀತಿದಿಂದ ಪ್ರೇಮದಿಂದ ನೋಡ್ಕೊಳಕತ್ತಳು ನೋಡು, ಮುಂದ ಅತ್ತಿದ್ದಕ್ಕೆ ತಾಯಿಯಾಗಿ ಮಗಳ ತರ ನೋಡ್ಕೊಳಕತ್ತಳು.
ಮುಂದ.
ಅದಕ್ಕೆ ಮೊದಲು ನಾವು ಸುದ್ದಿರ್ಬೇಕಾಗ್ಯದ.
ಹೌದಾ? ಹಾ ಹಾ.
ನಾಲಿಗೆ ಒಳ್ಳೇದಿದ್ರೆ ನಾಡೆಲ್ಲ ಒಳ್ಳೇದ ಹೇಳ್ಯಾರ.
ಹೇಳ್ಯಾರಿ.
ಅದಕ್ಕಿರ್ಲಿ ಪುಣ್ಯಾತ್ಮರೇ,
ಹಾ ಹಾ.
ಮೂರ ದಿನ ಅನ್ನ ನೀರ ಇಲ್ಲದೆ
ಉಪವಾಸ ಅಡಿಯಾಗ ತಿರುಗ್ಯಾನೇನೋ, ಕಷ್ಟ ಬಂದು ಮನಸ್ಸಿನ್ಯಾಗ ಮರುಗ್ಯಾನೇನೋ, ಕಣ್ಣು ಮುಚ್ಚಿ ಗುರುವಿಗೆ ಕರೆದಾನೇನೋ.
ಬಾಯಲ್ಲಿ ಬಂದ ಗೋಡರೆ ಹಾಲ ಮದಗತೆ ಆಡುವರು, ತಪ್ಪಾದರೆ ಮಾಫಿಯ ಬೇಡುವರು, ಸತುಗುಣ ಕೊಂಡಾಡುವರು. ಮುಂದಿನ ಸಂಧಿಗೆ
ಮತ್ತೊಮ್ಮೆ ಹೇಳ್ತೀನಿ, ಸತ್ತಾರ ಕತಿ ಮುಂದ ಉಳದಿತ್ತೇನೋ,
ಅಫಜಲಪೂರ ಕೀರ್ತಿ ನಾಡ ಬೆಳೆದಿತ್ತೇನೋ, ಶಿವನಿಗೆ ಶಿವರಾಯ ಕೈಯಿಂದ
ಬರದಾನೇನೋ.
ಬಾಯಲ್ಲಿ ಬಂದ ಗೋಡರೆ ಹಾಲ ಮದಗತೆ ಆಡುವರು, ತಪ್ಪಾದರೆ ಮಾಫಿಯ ಬೇಡುವರು, ಸತುಗುಣ ಕೊಂಡಾಡುವರು. ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೀನಿ,
ಹೇಳ್ತೀನಿ, ಸತ್ತಾರ ಕತಿ ಮುಂದ ಉಳದಿತ್ತೇನೋ, ಅಫಜಲಪುರ ಕೀರ್ತಿ ನಾಡ ಬೆಳೆದಿತ್ತೇನೋ, ಶಿವನಿಗೆ ಶಿವರಾಯ ಕೈಯಿಂದ ಬರದಾನೇನೋ.
ಬಾಯಲ್ಲಿ ಬಂದ ಗೋಡರೆ ಹಾಲ ಮದಗತೆ ಆಡುವರು, ತಪ್ಪಾದರೆ ಮಾಫಿಯ ಬೇಡುವರು, ಸತುಗುಣ ಕೊಂಡಾಡುವರು.